ಗಿ ಗಿರ್ಜಾ, ಗಿ ಗಿರ್ಜಾ, ಗಿರ್ಜಾ, ಬಾ ಬಾ ಇಲ್ಲಿ ಹೊರಗಡೆ.
ಏನು ಅಂದರೆ ಯಾವಾಗ ಬಂದ್ರಿ ನೀವು? ಶಿರಾದಲ್ಲಿ ಚಪ್ಪಲಿ ಕಳ್ಕೊಂಡಿದ್ದೀನಿ ಅಂತ ಫೋನ್ ಮಾಡಿದ್ರಲ್ವಾ, ನನಗೆ ತುಂಬ ಬೇಜಾರಾಯಿತು ಕಣ್ರಿ. ಹ್ಞೂ, ಶಿರಾಕ್ಕೆ ಬಸ್ಸಲ್ಲೇ ಬಂದ್ರಾ? ಶಿರಾಯಿಂದ ಹೇಗೆ ಬಂದ್ರಿ ಊರಿಗೆ?
ಗಿರ್ಜಾ, ಆ- ಆ- ಆಟೋ ಬಂತು ಕಣೆ ಯಾವುದೋ ಒಂದು. ಅದರಲ್ಲಿ ನನ್ನ ನಾನು ರಂಗಜ್ಜ ಜೊ ಜೊತೆಗೆ ಬಂದ್ವಿ.
ಓ ಹೌದಾ? ಏನು ಅಂದರೆ ರಂಗಪ್ಪಜ್ಜ ಮತ್ತು ಪುಟ್ರಂಗಜ್ಜಿ ಇದ್ದಾರಲ್ವಾ, ತುಂಬ ಒಳ್ಳೆಯವ್ರು ಕಣ್ರಿ. ಹ್ಞೂ, ಅವ್ರ ಹಾರ್ಟಲ್ಲಿ ಯಾವುದೇ ಕೆಟ್ಟ ಭಾವನೆನೇ ಇರಲ್ಲ, ಎಲ್ಲರನ್ನೂ ನಮ್ಮವ್ರ ಥರನೇ ನೋಡ್ತಾರೆ. ಹ್ಞೂ ಕಣ್ರಿ. ಹ್ಞೂ ಸರಿ, ಹೇಗೋ ಬಂದ್ರಲ್ಲ, ನನಗೆ ಭಾಳ ಖುಷಿ ಆಗ್ತಾ ಇದೆಯಪ್ಪ. ಹ್ಞೂ, ನೀವು ಮಾರ್ನಿಂಗೇ ಹೊರಡಬೇಕಿತ್ತು, ಸ್ವಲ್ಪ ಲೇಟ್ ಮಾಡ್ಕೊಂಡು ಹೊರಟ್ರಲ್ವಾ, ಬಿಸಿಲು ಜಾಸ್ತಿ ಆಯಿತು. ಇರಲಿ, ತೊಂದರೆ ಇಲ್ಲ ಬಿಡಿ, ಬಂದಿದ್ರಲ್ವಾ, ಸ್ನಾನ ಮಾಡಿಕೊಂಡು ರೆಸ್ಟ್ ಮಾಡಿ. ನಮ್ಮ ಪ್ರಮೀಳಾ ನಿಮಗೋಸ್ಕರ ಬಿಸಿನೀರು ಕಾಯಿಸಿದಾಳೆ, ಹ್ಞೂ, ಸ್ನಾನ ಮಾಡಿಕೊಂಡು ಊಟ ಮಾಡಿ. ಇಲ್ಲ ಅಂತ ಅಂದರೆ ಹೊಟ್ಟೆ ತುಂಬ ಹಶ್ವಾಗಿದ್ರೆ ಮೊದಲು ಊಟ ಮಾಡಿ, ಆನಂತರ ಬೇಕಾದರೆ ಸ್ನಾನ ಮಾಡ್ಕೊಳ್ಳೋಣ, ಆಯಿತಾ? ಪ್ರಮೀಳಾ, ಏ ಪ್ರಮೀಳಾ, ಬಾರೇ ಇಲ್ಲಿ, ಯಾರು ಬಂದಿದ್ದಾರೆ ನೋಡ್ಬಾ. ಏ ಪ್ರಮು, ಬೇಗ ಬಾರೆ. ಆಗ ಸಣಪಯ್ಯ ಬಂದೈತಿ. ಸಣಪಯ್ಯ ಯಾವಾಗ ಬಂದಿ? ಯಾರ ನಿನ್ನ ಮೆಟ್ಟೆ ಓದ್ಕೊಳಯ್ಯವ್ರೆ ಅಂತಾನ ಸಣಮಯ್ಯ ಹಂಗೆ ಅಂತಿತ್ತು. ಶಿರಾದಿಂದ ಹೆಂಗ್ ಬಂದೆ ಊರಿಗೆ?
ಹ್ಞೂ ಹ್ಞೂ ಹ್ಞೂನಮ್ಮ, ನಾನು ಅವು ಚ ಚಪ್ಪಲಿ ಯಾರೋ ಓದ್ಕೊಂಡೋದ್ರು ಕಳ್ಳರು. ಶಿ ಶಿರಾಯಿಂದನ ಆಟೋದಲ್ಲಿ ಬಂದೆ ನಾನು.
ಸಣಮಯ್ಯ, ಹ್ಞೂ, ಯಾಕೆ ಸಣಪಯ್ಯ ಜಾಸ್ತಿ ಬಿಕ್ಳಿಸ್ಕೊಂಡ್ ಬಿಕ್ಳಿಸ್ಕೊಂಡ್ ಮಾತಾಡ್ತೈತಿ? ಮೊದಲು ಒಂದು ಈಟ್ ಮಾತಾಡೋದು, ಇವಾಗ ಯಾಕೆ ಜಾಸ್ತಿ ಬಿಕ್ಳಿಸ್ತೈತಿ? ಪ್ರಮು, ಅವರು ಹಾಗೆ ಕಣೆ, ಯಾಕೋ ಇತ್ತೀಚೆಗೆ ಬಿಕ್ಕು ಜಾಸ್ತಿ ಆಗಿದೆ. ಬಿ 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 ಅಂತ ಬಿಕ್ಲಿಸ್ತಾನೆ ಇರ್ತಾರೆ. ನನಗೆ ಅದು ನೋಡ್ದಾಗೆಲ್ಲನ ಕರಳು ಚುರುಕನ್ನುತ್ತೆ ಗೊತ್ತಾ? ಪಾಪ ತುಂಬ ಕಷ್ಟಪಟ್ಟು ಮಾತಾಡ್ತಾರೆ ಪ್ರಮು ಅವರು. ಹ್ಞೂ ಹ್ಞೂ ಕೆಲವರು ಅವ್ರನ್ನ ನೋಡಿ ಅಣಕಿಸ್ಕೋತಾರೆ, ಕೆಲವರು ಆಡ್ಸಾಡ್ತಾರೆ ಕಣೆ. ಅದರಿಂದ ನನಗೆ ಭಾಳ ಬೇಜಾರಾಗುತ್ತೆ ಪ್ರಮು. ಏನು ಮಾಡ್ತೀಯಾ, ದೇವರು ಅವ್ರಿಗೆ ಸ್ವಲ್ಪ ಗಂಟ್ಲನ್ನೇ ಕಿತ್ಕೊಂಡು ಬಿಟ್ಟಿದ್ದಾನೆ. ಹ್ಞೂ ಹ್ಞೂ ಅದಲ್ದಲೆ ಮಗ ಮನೆಯಿಂದ ಹೊರಗಡೆ ಹಾಕಿದ್ದಾನೆ, ಆ ದೇವರು ಗಂಟ್ಲೇ ಕಿತ್ಕೊಂಡು ಬಿಟ್ಟಿದ್ದಾನೆ. ಭಾಳ ಒಳ್ಳೆ ಮನುಷ್ಯರು ಕಡೆ ನಿಮ್ಮ ಚಿಕ್ಕಪ್ಪ. ಹ್ಞೂ, ನಿಮ್ಮ ಚಿಕ್ಕಪ್ಪ ಇದ್ದಾರಲ್ವಾ, ನನಗೆ ಒಂದು ದಿನಕ್ಕೂ ನೋವು ಕೊಟ್ಟರೆ ಅಲ್ಲ, ಭಾಳ ಒಳ್ಳೆ ಮನುಷ್ಯ ನೋಡು. ಈಗಲೂ ಮುಗ್ದನ್ ಥರ ನಿಂತಿದ್ದಾರೆ. ಅವ್ರ ಸಿಂಪ್ಲಿಸಿಟಿ ಪ್ರಮು, ಅವ್ರು ಜಾಸ್ತಿ ಏನು ಎಕ್ಸ್ಪೆಕ್ಟೇ ಮಾಡೋಕ್ಕೋಗಲ್ಲ. ಅವರು ಮನೇಲಿ ಏನಿರುತ್ತೋ ಅದರಲ್ಲೇ ಜೀವನ ಮಾಡ್ತಾರೆ ಪ್ರಮು. ನಿನಗಂತೂ ಯಾವುದೇ ಕಾರಣಕ್ಕೂ ತೊಂದರೆ ಕೊಡೋದೇ ಇಲ್ಲ ಕಣೆ. ಹ್ಞೂ, ನಾನೇ ಆಗಲಿ ನಿಮ್ಮ ಚಿಕ್ಕಪ್ಪನೇ ಆಗಲಿ ಯಾರೂ ತೊಂದರೆ ಕೊಡಲ್ಲ. ನಾನಾದರೂ ಸ್ವಲ್ಪ ಸ್ವಲ್ಪ ಮೇಕಪ್ ಮಾಡ್ಕೊಳ್ಳೋದು, ಹೇರ್ಸ್ಗೆಲ್ಲ ಡೈ ಮಾಡ್ಕೊಳ್ಳೋದು, ಒಳ್ಳೊಳ್ಳೆ ಬಟ್ಟೆ ಹಾಕ್ಕೊಳ್ಳೋದು ಮಾಡ್ತೀನಿ. ನಿಮ್ಮ ಚಿಕ್ಕಪ್ಪಗೆ ಹಾಗಲ್ಲ, ಒಂದು ಪಂಚೆ ಒಂದು ಬನಿಯನ್ನಿದ್ರೆ ಅಷ್ಟೇ ಸಾಕು, ಅದರಲ್ಲೇ ಜೀವನ ಮಾಡ್ತಾರೆ. ಬೇಕಾದರೆ ನಿನಗೆ ಹೊಲದಲ್ಲಿ ಕೂಲಿ ಆಳುಗಳ ಹತ್ರ ಕೆಲಸ ಮಾಡಿಸಿ ಅಂದರೆ ಅದನ್ನೂ ಮಾಡ್ತಾರೆ ಕಣೆ ನಿಮ್ಮ ಚಿಕ್ಕಪ್ಪ. ಭಾಳ ಒಳ್ಳೆ ಮನುಷ್ಯ ಕಣೆ. ನಾನು ಅವ್ರನ್ನ ಕಟ್ಕೊಂಡಿರೋದಕ್ಕೆ ಪುಣ್ಯ ಮಾಡಿದ್ದೀನಿ ಪ್ರಮೀಳಾ. ಹ್ಞೂ, ಏನು ಬ್ಯಾಡ ಹೇಳು ಸಣ್ಣಮ್ಮಯ್ಯ. ನೀನು ಸಣ್ಣಪ್ಪಯ್ಯನೂ ಮಾಂತಗೇರಿ ಸುಮ್ಮನೆ. ಏನು ಹೊಲ್ತಕ್ಕೆ ಹೋಗೋದು ಬದುಕು ಮಾಡೋದು ಏನು ಬೇಡ, ಸುಮ್ಮನಿರ್ರಿ. ನೋಡು, ಊರಗಳ ಆಡ್ಕೊಂತಾರೆ ಅಷ್ಟೇ ನೋಡು. ಅವ್ರು ಸಣ್ಣಪ್ಪಯ್ಯ ಸಣ್ಣಮ್ಮಯ್ಯ ಅಂತಾಗೆ ಈ ಪ್ರಮೀಳಮ್ಮ ಕೆಲಸ ಮಾಡಿಸ್ಕೊಂತಾಳೆ ಅಂತ ಆಡ್ಸಾಡ್ತಾರೆ. ಅದಕ್ಕೆ ಸುಮ್ಕಿರಿ, ಎಲ್ಗೂ ಹೋಗ್ಬೇಡ್ರಿ, ಮಂತಗೇರಿ ಆರಾಮಾಗಿ ಉಂಡ್ಕೊಂಡು.
ಗಿ- ಗಿರ್ಜಾ, ಈ ಬ್ಯಾಗ್ ತ ತಗೊಂಡೋಗಿ ಒ- ಒಳಗಡೆ ಇಡು ಗಿರ್ಜಾ.
ಏನು ಅಂದರೆ ನಿಮಗೆ ಏನು ಊಟ ಮಾಡಬೇಕು ಅನ್ನಿಸ್ತಾ ಇದೆ? ಮುದ್ದೆ ಮಾಡಿಕೊಡ್ಲಾ ಬಿಸಿ ಬಿಸಿಯಾಗಿ? ಪ್ರಮು ತುಂಬ ಚೆನ್ನಾಗಿ ಬಸ್ಸಾರು ಮಾಡಿದಾಳೆ ಕಣ್ರಿ. ಮುದ್ದೆ ಊಟ ಮಾಡ್ತೀರಾ ಇಲ್ಲ ಏನಾದರೂ ಟಿಫನ್ ರೆಡಿ ಮಾಡಲಾ? ಚಿತ್ರಾನ್ನ, ಪಲಾವು ಅಥವಾ ಮೆಂತ್ಯ ಬಾತು ಏನಾದರೂ ರೆಡಿ ಮಾಡಲಾ? ಹ್ಞೂ, ಇಲ್ಲಿ ಟೌನಲ್ಲಿ ಸಿಕ್ದಂಗೆ ತರಕಾರಿ ಎಲ್ಲ ಸಿಗಲ್ಲ ರೀ. ಅದಕ್ಕೋಸ್ಕರ ನಾವು ಇಲ್ಲಿನ ಫುಡ್ಗೆ ಅಡ್ಜಸ್ಟ್ ಆಗಬೇಕು ಇನ್ಮೇಲೆ ಅಲ್ವಾ? ನಮ್ಮ ಪ್ರಮು ನಮಗೋಸ್ಕರ ತುಂಬ ಕಷ್ಟಪಡ್ತಾಳೆ, ಅದರಿಂದಾಗಿ ಅವಳಿಗೆ ಕಷ್ಟ ಕೊಡೋದು ಬೇಡ ರೀ. ಏನಿರುತ್ತೋ ಅದನ್ನೇ ತಿಂದ್ಕೊಂಡು ಜೀವನ ಮಾಡೋಣ. ಇಲ್ಲಿ ನಮ್ಮ ಪ್ರಮು ಅಡುಗೆ ಮಾತ್ರ ತುಂಬ ಚೆನ್ನಾಗಿ ಮಾಡ್ತಾರೆ ಕಣ್ರಿ. ಹ್ಞೂ, ಅದರಲ್ಲೂ ರಾಗಿ ಮುದ್ದೆ, ಸೊಪ್ಪು ಸಾರು, ಬಸ್ಸಾರು ಇದೆಲ್ಲ ಮಾಡ್ತಾಳೆ. ಅಬ್ಬಾ, ನಾನು ಟೂ ಟೈಮ್ಸ್ ಬೆಳ್ಳೆ ಕಡ್ಕೊಂಡ್ಬಿಟ್ಟಿದ್ದೀನಿ, ಅಷ್ಟು ರುಚಿಯಾಗಿರುತ್ತೆ ನಮ್ಮ ಪ್ರಮೀಳ ಮಾಡೋ ಅಡುಗೆ. ಅವ್ರ ತಾಯಿ ಅವಳಿಗೆ ತುಂಬ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ ಕಣ್ರಿ ಅಡುಗೆ ಮಾಡೋದು. ನಾನು ಕೂಡ ಅವಳ ಹತ್ರ ಕಲ್ತ್ಕೋಬೇಕು. ಹ್ಞೂ, ಭಾಳ ಖುಷಿಯಾಗುತ್ತೆ, ಭಾಳ ಒಳ್ಳೆ ಹುಡುಗಿ.
ನನಗೇನು ಹೊಟ್ಟೆ ಹಶ್ವಾಗಿಲ್ಲ ಸದ್ಯಕ್ಕೆ. ಆ, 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 ಸ್ನಾನ ಮಾಡ್ಕೊಂತೀನಿ, ಆಮೇಲೆ ಬೇಕಾದ್ರೆ ಆ, ಊ- ಊಟ ಮಾ ಮಾಡ್ತೀನಿ ನಾನು. ಆ, ಶಿ ಶಿರಾದಲ್ಲಿ ನಾ ನಾನು ರಂಗಜ್ಜನನ್ನು ಚಪ್ಪಲಿ ತಾಮಕ್ಕೆ ಹೋಗಿದ್ವಲ್ಲ, ಆ- ಅಲ್ಲಿ ಆ, ಟೀ ಟೀ ಕುಡಿದ್ವಿ ಇಬ್ರು. ಅದರಿಂದ ನನಗೇನು ಹೊಟ್ಟೆ ಹಶ್ವಾಗಿಲ್ಲ ಜಾ ಜಾಸ್ತಿನ.
ಯಾ ಸಣ್ಣಪ್ಪಯ್ಯೋ, ಸದ್ಯಕ್ಕೆ ಕೈ ಕಾಲು ಮಕ್ಕ ತೊಳ್ಕೊಂಬ. ಇವಾಗ ಉಂಬಕ್ಕಿಕ್ತೀನಿ, ಉಂಡು ಆಮೇಲೆ ಬೇಕಾದ್ರೆ ನೀರನ್ನ ಒಯ್ಕ, ಏನನ್ನ ಮಾಡ್ಕ. ಹೊಟ್ಟೆ ಹಸ್ಕೊಂಡಿರ್ತೀಯ, ಒಂದ್ ಅರ್ಧ ಟೀ ಕುಡ್ದಿರೋದು ಹೊಟ್ಟೆ ತುಂಬೈತಿ ನಿನಗೆ. ಮೊದ್ಲು ಮುದ್ದೆ ಮಾಡಿ ಉಂಬಕ್ಕಿಕ್ತೀನಿ ನಿನಗೆ, ಆಮೇಲೆ ಬೇಕಾದ್ರೆ ನೀರು ಒಯ್ಕ. ಹೆಂಗ?
ಇ- ಇಲ್ಲ ಕಣಮ್ಮ, ಒ- ಹೊಟ್ಟೆ ಏನು ಹಸ್ತಿಲ್ಲ ಬಿಡು. ಆ- ಆ- ಆಮೇಲೆ ಊ- ಊಟ ಮಾಡ್ತೀನಿ.
ಯಾ ಸುಮ್ಕೆ ಸಣ್ಣಪ್ಪಯ್ಯ, ನೀನು ಬೆಂಗಳೂರಿಂದ ಹಸ್ಕೊಂಡು ಬಂದಿದ್ಯಾ, ಒಂದ್ ಅರ್ಧ ಟೀ ಕುಡಿತಲೇ ನಿನಗೆ ಹೊಟ್ಟೆ ತುಂಬೈತೆ. ಸುಮ್ಮನಿರು, ಅಡುಗೆ ಮಾಡಿಕ್ತೀನಿ ಉಂಬಿ ವಿಂತಿ ಮೊದ್ಲು. ಏ ಪ್ರಮು, ಇಲ್ಲಿ ಕೇಳೇ, ಇಲ್ಲಿ ನಿಮ್ಮ ಚಿಕ್ಕಪ್ಪ ಇದ್ದಾರಲ್ವಾ, ಅವ್ರಿಗೇನು ಸಂಕೋಚ ಇಲ್ಲ ಕಣೆ. ಇಲ್ಲಿ ಹೊಟ್ಟೆ ಹಶ್ವಾದಾಗ ಅವರೇ ಕೇಳ್ತಾರೆ ನನಗೆ ಊಟ ಬೇಕು ಬೇಕು ಅಂತಾರ. ನೀನೇನು ಜಾಸ್ತಿ ಬಲವಂತ ಮಾಡಕ್ಕೆ ಹೋಗಬೇಡ. ಊಟ ಬೇಕು ಅಂದರೆ ನಿಮ್ಮ ಚಿಕ್ಕಪ್ಪನೇ ಕೇಳ್ತಾರೆ, ಆಯಿತಾ? ಹ್ಞೂ ಸರಿ ಆಯ್ತಾ. ಅವರಿಗೆ ಈಗೇನು ಹೊಟ್ಟೆ ಹಶ್ವಾಗಿಲ್ವಂತೆ, ಟೀ ಕುಡ್ದಿದ್ದಾರಂತಲ್ವಾ, ಅವರು ಸ್ನಾನ ಮಾಡ್ಕೊಳ್ಳಿ ಮೊದಲು. ಸ್ನಾನ ಮಾಡಿಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಲಿ. ಆಮೇಲೆ ಬೇಕಾದರೆ ಬಿಸಿ ರಾಗಿ ಮುದ್ದೆ ಮಾಡಿಟ್ಟು, ಹೆಂಗು ಬಸ್ಸಾರಿದೆಯಲ್ವಾ, ಕಾಳು ಬಸ್ಸಾರು, ರಾಗಿ ಮುದ್ದೆನೂ ಬಸ್ಸಾರು ತುಂಬ ಚೆನ್ನಾಗಿರುತ್ತೆ. ನಾನಂತೂ ಸ್ವಲ್ಪ ಸ್ವಲ್ಪನೇ ಮುದ್ದೆ ತಿಂತಾ ಇದ್ದೆ ಬೆಂಗಳೂರಲ್ಲಿದ್ದಾಗ. ನೀನು ಮಾಡೋ ಅಡುಗೆಗೆ ಈಗ ಸ್ವಲ್ಪ ಜಾಸ್ತಿನೇ ಮುದ್ದೆ ತಿಂತೀನಿ. ಹಾಂ, ರೈಸ್ ಸ್ವಲ್ಪ ಕಡಿಮೆ ಮಾಡ್ತೀನಿ ಪ್ರಮು ನಾನು ಇನ್ಮೇಲೆ, ಯಾಕಂದರೆ ನಾನು ಸುಮ್ ತುಂಬ ದಪ್ಪ ಆಗಿದ್ದೀನಿ ಕಣೆ. ಸ್ವಲ್ಪ ವಾಕಿಂಗ್ ಬೇರೆ ಮಾಡ್ತಾ ಇದ್ದೀನಲ್ವಾ, ಡಯಟಲ್ಲಿ ಇದ್ದೀನಲ್ವಾ, ಮುದ್ದೆನೇ ತಿನ್ಕೊಂಡು ಇರ್ತೀನಿ, ಅನ್ನ ಸ್ವಲ್ಪ ಕಡಿಮೆ ತಿಂತೀನಿ ಕಣೆ. ನಿಮ್ಗೆ ಹೆಂಗೆ ಇಷ್ಟ ಬರ್ತೈತೆ ಹಂಗಿರ್ರಿ ಸಣಮಯ್ಯ. ಬರೇ ಮುದ್ದೆನ ನಾ ಉಂಡ್ರಿ, ಅನ್ನನ ನಾ ಉಂಡ್ರಿ, ನಾನಂತೂ ಮಾಡಿಕ್ತೀನಿ ನಿಮಗೆ, ಪಾಲ್ ಮಾರಲ್ಲ, ಉಂಡ್ರಿ. ಆದ್ರೂ ಬೊರೇನ ಮುದ್ದೆ ಉಂಡ್ರೆ ಉಂಡ್ರೆ ಉಂಡಂಗೆ ಆಗಲ್ಲ ಕಣ್ ಸಣಮಯ್ಯ. ಹ್ಞೂ, ಒಂದು ಒಂದು ತುತ್ತೆ ಆಗಲಿ ಅನ್ನ ಉಂಡ್ರೆ ಯೋಟೋ ಸಮಾಧಾನ. ಹ್ಞೂ, ಅದಂಗ ಹೇಳ್ತಾರಲ್ಲ ನಾ ಗಾದಿನ, ಹೊಟ್ಟೆ ತುಂಬ ಇಟ್ಟು ಬಾಯಿ ತುಂಬ ಅನ್ನ ಅಂತಾನೆ. ಅನ್ನನ ಯೋಟನ ತಿಂಬಕ್ ಹೋಗ್ಬಾರ್ದು ಜಾಸ್ತಿನ, ಏನೋ ಒಂದಿಟ್ಟು ಸಮಾಧಾನಕ್ಕೆ ಉಣ್ಬೇಕಷ್ಟೇನ. ಸಣ್ಣಪ್ಪಯ್ಯ, ನಡಿ ನೀರು ತೊಡ್ಕೊಂಡು ಕೊಡ್ತೀನಿ, ನೀರು ಒಯ್ಕೊಂಬಿಂತ ಮೊದಲು. ಹಾರಿ ಪ್ರಮು ಬಚ್ಚಲಲ್ಲಿ ಸ್ನಾನಕ್ಕೆ ರೆಡಿ ಮಾಡ್ತಾಳೆ. ಆಮೇಲೆ ಬೇಕಾದರೆ ಬೆನ್ನು ಉಜ್ಜಲಿಕ್ಕೆ ನನ್ನೇ ಕರೀರಿ, ನಾನೇ ಬಂದು ಬೆನ್ನು ಉಜ್ಜಿ ಕೊಡ್ತೀನಿ, ಸರಿನಾ?
ಸ ಸ ಸ ಸರಿ ಕಣೆ, ಆತು.